ಅದು ಸ್ಥಿತಿ ಇವತ್ತು.
ಕಾಂತರಾಜು ಸರ್, ಈಗ ಇದರ ಉದ್ದೇಶನೇ, ಇದರ ರಿಯಲ್ ಉದ್ದೇಶ ಇದ್ದಿದ್ದೇ ಜಾತಿ ಜನಗಣತಿನೇ.
ಹಾ ಹಾ
ಇದು ಸುಮ್ಮನೆ ಒಂದು ಒಂದೊಂದು ಜೊತೆಗೆ ಅಡಿಷನಲ್ ಆಗಿ ಈ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಂಶಗಳನ್ನು ಸೇರಿಸಲಾಯಿತು, ಇದರ ರಿಯಲ್ ಪರ್ಪಸ್ ಇದಿತ್ತು ಅಂತ ಮಾತಾಡ್ತಾರಲ್ಲ, ಇದ್ದಿ ಜನ.
ಹ್ಮ್ ಇಲ್ಲ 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 ಅದಿಲ್ಲ. ಯಾಕೆಂತ ಹೇಳಿದ್ರೆ ಸುಪ್ರೀಂ ಕೋರ್ಟ್ ಕೂಡ ಅಲ್ಲೇ ಇದು ಹೇಳ್ಬಿಟ್ಟಿದೆ, ಈಗ ಬರೀ ಜಾತಿಯನ್ನ ಅವಲಂಬಿಸಿ ಸಮೀಕ್ಷೆ ಮಾಡ್ತಕ್ಕಂಥದ್ದು ಕಾನೂನಿನಲ್ಲಿ ಊರ್ಜಿತ ಆಗೋದಿಲ್ಲ ಅಂತಕ್ಕಂಥ.
ಹ್ಞೂ
ಆದ್ರಿಂದ ವಿಶೇಷ ಜಾತಿ ಹೇಳ್ಕೊಳ್ಳೋದು ಇದು ಶೈಕ್ಷಣಿಕ ಸಾಮಾಜಿಕ ಅಂತ ಹೇಳ್ತಾ ಇದೀರ ಅಂತಕ್ಕಂಥದ್ರಲ್ಲಿ ಹುರುಳಿಲ್ಲ.
ಓಕೆ ಹ್ಞೂ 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 ಓಕೆ ಸರ್, ಈಗ ನೀವು ಸಿಕ್ಕಿದ್ದೀರಿ, ಕೇಳಿಬಿಡ್ತೀನಿ ಕಾಂತರಾಜು ಸರ್.
ಹಾ
ಈಗ ನಮಗಿರೋ ಮಾಹಿತಿ ನೀವು ಇದನ್ನು ಒಪ್ಕೊಳ್ಳಬಹುದು, ತಿರಸ್ಕರಿಸಲೂಬಹುದು ಸರ್.
ಹಾ ಹಾ
ಈ ಈ ಮುಚ್ಚಿದ ಲಕೋಟೆಯಲ್ಲಿ ಏನಿದೆ ಅಂತ ಒಂದು ಪ್ರಶ್ನೆ ಬಂದಾಗ ಪೆಟ್ಟಿಗೆ ಸಂಖ್ಯೆ ಒಂದು, ಇದರಲ್ಲಿರ್ತಕ್ಕಂಥ ವರದಿಗಳ ಶೀರ್ಷಿಕೆಗಳು ಅಂತ, ಅಥವಾ ಅದರ ವರದಿಯ ಒಂದು ಜಿಸ್ಟ್ ಅಥವಾ ಅದರ ಸಾರಾಂಶ ಅಥವಾ ಅದರ ಹೆಸರೇನು ಅಂತ ನೋಡಿ ಸರ್.
ಇಲ್ಲ ಹೇಳಿ, ನಿಜ ಹೇಳಿ. ಹಾ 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 ಹಾ
ಎರಡು ಸಾವಿರದ ಹದಿನೈದರ ಸಮೀಕ್ಷೆಯ ಸಮಗ್ರ ವರದಿ, ಜಾತಿವಾರು ಜನಸಂಖ್ಯಾ ವಿವರ ಒಂದು ಸಂಪುಟ, ಜಾತಿ ವರ್ಗಗಳ ಪ್ರಮುಖ ಲಕ್ಷಣಗಳು ಪರಿಶಿಷ್ಟ ಜಾತಿ ಒಂದು ಸಂಪುಟ, ಪ್ರಮುಖ ಲಕ್ಷಣಗಳು ಪರಿಶಿಷ್ಟ ಪಂಗಡಗಳು ಒಂದು ಸಂಪುಟ, ಜಾತಿ ವರ್ಗಗಳ ಪ್ರಮುಖ ಲಕ್ಷಣಗಳು ಎಸ್ ಸಿ ಎಸ್ ಟಿ ಬಿಟ್ಟು ಎಂಟು ಸಂಪುಟಗಳು, ವಿಧಾನಸಭಾ ಕ್ಷೇತ್ರಗಳ ಜಾತಿವಾರು ಅಂಕಿಅಂಶಗಳು ಎರಡು ಸಿಡಿಗಳು, ಎರಡು ಸಾವಿರದ ಹದಿನೈದರ ಸಮೀಕ್ಷೆಯ ದತ್ತಾಂಶಗಳ ಅಧ್ಯಯನ ವರದಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇದೊಂದು.
ಹಾ ಹ್ಮ್ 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 ಅದೇ ಅದೇ ಹ್ಮ್ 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 ಹ್ಮ್
ಪೆಟ್ಟಿಗೆ ಎರಡರಲ್ಲಿ ಅದೇ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮಾಹಿತಿ, ಎಸ್ ಸಿ ಎಸ್ ಟಿ ಬಿಟ್ಟುಬಿಟ್ಟು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಮಾಹಿತಿ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳು, ಈ ಥರ ತಾಲೂಕುವಾರು ಜಾತಿವಾರು ಕುಟುಂಬಗಳು, ಜನಸಂಖ್ಯೆ ವರದಿ, ಶಿಕ್ಷಣ, ಉದ್ಯೋಗ, ರಾಜಕೀಯ ಪ್ರಾತಿನಿಧ್ಯ, ಇದೆಲ್ಲ ಇದೆಯಲ್ಲ ಸರ್.
ಹ್ಮ್ ಹ್ಮ್ ಹ್ಮ್
ಇದು ನನ್ನ ಪ್ರಶ್ನೆ ಇರೋದಿಲ್ಲಿ, ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ರಿ, ತಮಗೆ ಈ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಮಾಡಿ ಕಾಂತರಾಜ್ ಅವರು ಅಂತ ಕೊಟ್ಟಾಗ ಸಾಮಾನ್ಯವಾಗಿ ಬೇರೆ ಜಾತಿಯವರು ಕೇಳ್ತಾರೆ, ಈಗ ಹಿಂದುಳಿದ ವರ್ಗಗಳ ಆಯೋಗದವರಾಗಿ ನೀವು ಅಷ್ಟು ಜಾತಿಯವರನ್ನೇ ನೀವು ಹುಡುಕಿ ಹುಡುಕಿ ಸಮೀಕ್ಷೆ ಮಾಡಬಹುದಾಗಿತ್ತಾ, ಅಥವಾ ಎಲ್ಲ ಜಾತಿಗಳನ್ನ ನೀವು ಮಾಡ್ಕೊಂಡು ಬಂದ್ರ ಅಂತ ಒಂದು ಪ್ರಶ್ನೆ ಬರಲ್ವೇ ಇಲ್ಲಿ?
ಹಾ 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 ಇಲ್ಲಿ ಅದಕ್ಕೆ ಒಂದೇ ಒಂದು ಉತ್ತರ ಕೊಡ್ತೀನಿ.
ಹ್ಮ್
ಯಾ ಬರೀ ಹಿಂದುಳಿದ ವರ್ಗಗಳಷ್ಟೇ ಹುಡುಕಿ ಮಾಡಿದ್ದಿದ್ರೆ ಸುಪ್ರೀಂ ಕೋರ್ಟ್ ಏನ್ ಹೇಳುತ್ತಪ್ಪ ಅಂದ್ರೆ, ಯಾವ ಒಂದು ಸಮೀಕ್ಷೆ ಊರ್ಜಿತ ಆಗುತ್ತೆ ಅಂತ ಹೇಳಿದ್ರೆ, if you cover the entire population,
ಹ್ಮ್ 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 hmm
if you cover the entire
okay sir sir ನಿಮ್ಮ ಆಡಿಯೋ ಕೇಳಿಸ್ತಾ ಇಲ್ಲ ನನಗೆ, ನಿಮ್ಮ ಆಡಿಯೋ ಕೇಳಿಸ್ತಾ ಇಲ್ಲ. ಹಾಂ ಹೇಳಿ.
ಆಕ್ಟ್ ನಲ್ಲಿ ಬ್ಯಾಕ್ವರ್ಡ್ ಕ್ಲಾಸಸ್ ಮಾಡ್ಬೇಕಂತ ಇತ್ತು ರಮಾಕಾಂತ್.
ಓಕೆ ಹ್ಞೂ
ನಂತರದಲ್ಲಿ ಅದನ್ನ ತಿದ್ದುಪಡಿ ಮಾಡಿ, ಕಾಯ್ದೆನ ಸರ್ಕಾರದ ತಿದ್ದುಪಡಿ ಮಾಡಿ ಸಂಪೂರ್ಣವಾಗಿ ಎಲ್ಲಾ ಸಮುದಾಯಗಳು ಸೇರಿ ಮಾಡ್ಬೇಕು ಅಂತ ಅದು ಅಮೆಂಡ್ಮೆಂಟ್ ಕೂಡ ಆಯ್ತು.
ಹ್ಞೂ ಓಕೆ,
ಹಾ
ಇದರಲ್ಲಿ ವರದಿ ಸೋರಿಕೆ ಆಯ್ತಲ್ಲ ಸರ್, ಅದನ್ನು ನೀವು ಪೂರ್ತಿಯಾಗಿ ಒಪ್ಕೊಳ್ತೀರಾ?
ಹ್ಮ್ ವರದಿ ಸೋರಿ ಸೋರಿಕೆ ಆಯ್ತು ಅಂದ್ರೆ ನಾನು ಹೂವು ಅಂತ ಹೇಳಕ್ ಆಗಲ್ಲ.
ಪೂರ್ತಿ? ಓಕೆ, ಫೈನ್ ಫೈನ್ ಸರ್. ಆಗಲೇ ನಾನೊಂದಷ್ಟು ಪಾಯಿಂಟ್ ಹೇಳಿದ್ನಲ್ಲ, ಇದರಲ್ಲಿ ನೋಡಿ ಸರ್, ಇದು ಸಾಮಾಜಿಕ ಶೈಕ್ಷಣಿಕ ವಿಚಾರ ಪೆಟ್ಟಿಗೆ ಎರಡರಲ್ಲಿ ಒಂದು ಎರಡು ಸಾಲಲ್ಲಿ ಮುಗಿದು ಹೋಗುತ್ತೆ ಸರ್, ಎರಡೇ ಎರಡು ಸಾಲುಗಳಲ್ಲಿ ಮುಗಿದು ಹೋಗುತ್ತೆ.
ಹಾ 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 ಹ್ಮ್ ಹ್ಮ್
ಉಳಿದಿದ್ದೆಲ್ಲ ಜಾತಿ ವರ್ಗಗಳ ಲಕ್ಷಣಗಳು, ಪ್ರಮುಖ ಲಕ್ಷಣಗಳು, ಜನಸಂಖ್ಯಾ ವಿವರ, ವಿಧಾನಸಭಾ ಕ್ಷೇತ್ರಗಳ ಜಾತಿವಾರು ಅಂಕಿಅಂಶಗಳು, ಶಿಕ್ಷಣ, ಉದ್ಯೋಗ, ರಾಜಕೀಯ ಪ್ರಾತಿನಿಧ್ಯ, ಇವೆಲ್ಲ ಯಾಕೆ ಬಂತು ಇದರಲ್ಲಿ ಅಂತ ಒಂದು ಪ್ರಶ್ನೆ ಇದರಲ್ಲಿ ಅಲ್ವಾ ಸರ್?
ಹ್ಮ್ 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 ಅಲ್ಲ ಇಲ್ಲ, ಬರುತ್ತೆ ಅದು. ಅದಕ್ಕೆ ಪ್ರತ್ಯೇಕವಾಗಿ ಅಂಶಗಳನ್ನ ಒಂದಕ್ಕೊಂದು ಒಂದಕ್ಕೊಂದೆಲ್ಲ ಸಪರೇಟ್ ಪ್ರತ್ಯೇಕ ಮಾಡಿ ಆಮೇಲೆ ಎಲ್ಲದನ್ನು ಒಂದರ ಒಂದ್ ರೀತಿಯಲ್ಲಿ ಅದನ್ನ ಗಮನಿಸಿ ಅದಕ್ಕೆ ಇದು ಕ್ರೋಢೀಕರಿಸಿರ್ತೀವಿ ಅಷ್ಟೇ ಅದು.
ಹ್ಞೂ ಓಕೆ
ಯಾಕೆಂದ್ರೆ ಈ ಅಂಶಗಳೆಲ್ಲ ಅದ್ರಲ್ಲಿ ಬಂದಿದೆ.
ಹ್ಞೂ ಹ್ಞೂ ಹ್ಞೂ
ನಾವು ಸಮೀಕ್ಷೆ ಮಾಡಿರ್ತಕ್ಕಂಥ ಒಂದು ಆ ಫಾರ್ಮೆಟ್ ಇದೆಯಲ್ಲ, ಆ ಫಾರ್ಮೆಟ್ ಅಲ್ಲಿ ಇವೆಲ್ಲಾನು ಬಂದಿದೆ.
ಹ್ಞೂ ಓಕೆ
ಅದನ್ನೆಲ್ಲ ನಾವು ಬಿಡಿಸಿ ಬಿಡಿಸಿ ನೋಡಿ ಆಮೇಲೆ ಕ್ರೋಢೀಕರಿಸ್ಬೇಕು.
ಈಗ ಸರ್, ಈಗ ನಮ್ಮಲ್ಲಿ ಸಾಚಾರ್ ಕಮಿಟಿ ಅಂತ ಬಂದಿತ್ತು. ಅಲ್ಲೇನು ಬರುತ್ತೆ ಅಂತ ಹೇಳಿದ್ರಾಗ ಅಲ್ಪಸಂಖ್ಯಾತರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅಥವಾ ಮುಸ್ಲಿಮರಿಗೆ ಸಂಬಂಧಪಟ್ಟಂತೆ ಅವ್ರ ಸಾಮಾಜಿಕ ಸ್ಥಿತಿಗತಿ ಹೆಂಗಿದೆ, ಎಷ್ಟು ಓದ್ಕೊಂಡಿದ್ದಾರೆ, ಅವರ ಆದಾಯ ಏನು, ಇದೆಲ್ಲ ಬರುತ್ತಲ್ವ ಸರ್?
ಗೊತ್ತು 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 ಹೌದು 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 ಅವ್ರು ಬಂದಿತ್ತು, ರಂಗನಾಥ್ ಮಿಶ್ರಾ ಅವ್ರದ್ದು ಬಂದಿತ್ತು.
Correct correct sir. ಈಗ ಇಲ್ಲಿ ಈ ಹಿಂದುಳಿದ ವರ್ಗಗಳ ಆಯೋಗ ಅಂತ ಬಂದಾಗ ರಾಜ್ಯದ ಸೋ ಕಾಲ್ಡ್ ಕೋಟ್ ಅನ್ಕೋಟ್ ಪ್ರಬಲ ಸಮುದಾಯಗಳು ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇವೆ.
ಹ್ಮ್ ಹ್ಮ್ ಹ್ಮ್
ಏನು ಮಾಡಿದ್ದಾರೆ ಇವರು ಈ ಸಮೀಕ್ಷೆಗಳಲ್ಲಿ?
ಹ್ಮ್ ಹ್ಮ್ ಹಾ
ಉಪಜಾತಿ ಇತ್ತು ಅಂತ ಇಟ್ಕೊಳ್ಳಿ, ಫಾರ್ ಎಕ್ಸಾಂಪಲ್ okkaliga, ಆರು ವೀರಶೈವ, lingayath, ಆ ಥರ ಉಪಜಾತಿಗಳಿಗೆ ಸಪ್ರೇಟಾಗಿ ಆ ಕಾಲಮೇ ಕಿತ್ತು ಹಾಕ್ಬಿಟ್ಟು ಇವರು ಉಪಜಾತಿಯನ್ನೇ ಸಪ್ರೇಟ್ ಜಾತಿ ಅಂತ ತೋರಿಸೋ ಮೂಲಕವಾಗಿ ಪ್ರಮುಖ ಜಾತಿಗಳ ಜನಸಂಖ್ಯೆಯನ್ನೇ ಕಡಿಮೆ ತೋರಿಸ್ತಕ್ಕಂಥ ಷಡ್ಯಂತ್ರ ನಡೆದಿದೆ ಅಂತ ಅವರು ಆರೋಪವನ್ನು ಮಾಡ್ತಾರೆ ಇವತ್ತಿಗೆ.
ಹ್ಮ್ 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 ಹಾ ಹ್ಮ್ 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 ಆ, ನೋಡಿ, ಮೊದಲನೇದಾಗಿ ಹೇಳ್ತೀನಿ, ನಮ್ಮ ಈ ಸಮೀಕ್ಷೆ ಫಾರ್ಮ್ಯಾಟ್ ಇದೆಯಲ್ಲ, ಅಲ್ಲಿ ಜಾತಿ ಹೆಸರು ಹೇಳಿ ಅಂತ ಕೇಳಿದೀವಿ, ಆಮೇಲೆ ನಿಮ್ಮ ಜಾತಿ ಉಪಜಾತಿ ಹೇಳಿ ಅಂತ ಹೇಳಿದೀವಿ, ಆಮೇಲೆ ನಿಮ್ಮ ಜಾತಿಯನ್ನು ಬೇರೆ ಬೇರೆ ಭಾಗದಲ್ಲಿ ರಾಜ್ಯದಲ್ಲಿ ಗುಲ್ಬರ್ಗಾ ಡಿವಿಷನ್ ಒಂಥರ ಕರಿಬೋದು, ಬೆಳಗಾಂ ಡಿವಿಷನ್ ಒಂಥರ ಕರಿಬೋದು, ಹಳೆ ಮೈಸೂರಲ್ಲಿ ಒಂಥರ ಕರಿ, ನಿಮಗೆ ಯಾವ್ಯಾವ ಭಾಗದಲ್ಲಿ ನಿಮ್ಮದೇ ಆದ ಜಾತಿಯನ್ನು ಬೇರೆ ಬೇರೆ ಹೆಸರಿನಲ್ಲಿ ಕರೀತಾರೆ ಅಂತಕ್ಕಂಥದ್ದು ಹೇಳಿ ಅಂತ ಹೇಳಿದ್ವಿ.
ಹಾಂ ಹಾಂ ಓಕೆ ಹ್ಞೂ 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 ಓಕೆ
ನಾನು ಹೇಳ್ತಕ್ಕಂಥದ್ದು ಜಾತಿ ಹೇಳ್ಬೋದು, ಉಪಜಾತಿ ಹೇಳ್ಬೋದು, ಆಮೇಲೆ ಅವರ ಹೆಸರನ್ನು ಜಾತಿ ಹೆಸರನ್ನು ಬೇರೆ ಬೇರೆ ಯಾವ ಹೆಸರಿನಲ್ಲಿ ಕರೀತಾರೆ ಅಂತಕ್ಕಂಥದ್ದು ಹೇಳ್ಬೋದು.
ಹ್ಞೂ ಹ್ಞೂ ಓಕೆ
ಆದ್ರಿಂದ ಬರೀ ಜಾತಿ ಕೇಳಿದಿರಿ, ಉಪಜಾತಿ ಕೇಳಿಲ್ಲ ಅಂತಕ್ಕಂಥದ್ದು ಅದು ನಮ್ಮ ರೆಕಾರ್ಡ್ಸ್ಗೆ ಇದು ಸರಿ ಹೊಂದತಕ್ಕಂಥದ್ದಲ್ಲ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಪ್ರಶ್ನೆ ನೀವು ಕೇಳಿದ್ವಿ, ಕೆಲವರು ವಿರೋಧ ಮಾಡೋರು ಇದ್ದಾರೆ, ಅದು ಇದು ಉನ್ನತ ಜಾತಿಯವರು ಅಂತ ಹೇಳ್ತಾ ಇದೀರಿ ನೀವು.
ಹ್ಞೂ ಹ್ಞೂ
ನಾನು ಹೇಳ್ತೀನಿ, ಯಾರು ಏನೇ ಅಭಿಪ್ರಾಯ ಮಾಡಿದ್ರು ಇದು ಸರಿ, ಸರ್ವೆ ಮಾಡ್ಬೇಡ್ರಿ, ಇದು ಸರಿ ಇಲ್ಲ, ಇದು ನಮ್ಮ ಅಭಿಪ್ರಾಯದಲ್ಲಿ ಊರ್ಜಿತ ಆಗೋದಿಲ್ಲ ಅಂತಕ್ಕಂಥ ಮಾತು ಏನ್ ಹೇಳ್ತಾರಲ್ಲ, ಅದಕ್ಕೆ ನನಗೇನು ಬೇಜಾರಿಲ್ಲ.
ಹ್ಞೂ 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 ಓಕೆ ಕರೆಕ್ಟ್.
ಅವ್ರವ್ರ ಅಭಿಪ್ರಾಯ ಹೇಳ್ಬೋದು. ಪ್ರಜಾಪ್ರಭುತ್ವದಲ್ಲಿ ಪ್ರತಿಯೊಬ್ಬರಿಗೂ ತಮ್ಗೆ ತೊಂದರೆ ಅಂತ ಅನಿಸಿದಾಗ ಅವ್ರ ಅಭಿಪ್ರಾಯಗಳು ಹೇಳಿದ್ರಲ್ಲಿ ತಪ್ಪಿಲ್ಲ, ಹೇಳ್ಬೇಕು ಕೂಡ.
ಹ್ಞೂ ಹ್ಞೂ ಹ್ಞೂ
ಆದರೆ ಅದನ್ನ ಈಗ ನಾವು ಮಾಡಿರ್ತಕ್ಕಂಥದ್ದು ಕಾರ್ಯ ನಮಗೆ ತಿಳಿದ ಮಟ್ಟಿಗೆ ಹಿಂದಿನ ತಕ್ಕ ಹಿಂದಿನ ಮಾಹಿತಿಗಳೆಲ್ಲ ಜೊತೆಗೆ ಮಾಡಿ, ಆಮೇಲೆ ಹಿಂದೆ ಇದರಲ್ಲಿ ಇನ್ವಾಲ್ವ್ ಆಗಿರ್ತಕ್ಕಂಥವ್ರು ಅಂದ್ರೆ ಭಾಗವಹಿಸಿರ್ತಕ್ಕಂಥ ಇಂಥ ಕಾರ್ಯಕ್ರಮಗಳು ಅವ್ರನ್ನ ಎಕ್ಸ್ಪರ್ಟ್ ಕಮಿಟಿ ಅಂತ ಮಾಡಿ ಅವ್ರನ್ನೆಲ್ಲ ಕರೆಸಿ ಅವ್ರ ಅಭಿಪ್ರಾಯಗಳು ಕೂಡ ತಗೊಂಡು ಪ್ರಾರಂಭದಿಂದ ಕೊನೆವರೆಗೂ ಯಾವ ಎಲ್ಲೆಲ್ಲಿ ಅವರ ಅಭಿಪ್ರಾಯಗಳು ತಗೊಳಕ್ ಸಾಧ್ಯ ಅದನ್ನ ನೋಡಿ, ಅದ್ರ ಜೊತೆಗೆ ಈ ಇಲ್ಲಿ ಅವ್ರ ನ್ಯಾಯಾಲಯಗಳ ತೀರ್ಪುಗಳು ಏನ್ ಬಂದಿದ್ದಾವೆ, ತೀರ್ಪಿನ ಪ್ರಕಾರ ಯಾವ ರೀತಿ ಹೋಗ್ಬೇಕಂತಕ್ಕಂಥದ್ದು ಕೂಡ ಗಮನಿಸಿ ನಾವು ಮಾಡಿದ್ದೇವೆ ರಮಾಕಾಂತ್.
ಹ್ಞೂ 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 ಹ್ಞೂ.